Hello guys, welcome back to my channel. Guys, ಎಲ್ಲ ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಗುಡ್. ಗೈಸ್, ಏನು ವಿಷಯ ಅಂತ ಹೇಳಿದರೆ, ನಾನು ನಮ್ಮದು ಮನೆ, ನಾನು ಬಂದಿರೋದು ಹೊಸ ಮನೆಗೇನೆ ಇದು ಫಸ್ಟ್. ಸೊ ಫಸ್ಟ್ ಹೊಸ ಮನೆಗೆ ಬರುವಾಗ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಬೇಕಲ್ಲ. ಸೊ ತುಂಬ ಜನ ಬಂದುಬಿಟ್ಟು ಕೇಳ್ತಾ ಇದ್ರಿ, ನೀವು ಮನೆದು ವ್ಲಾಗ್ ಮಾಡಲಿಲ್ಲ, ಹೋಮ್ ಟೂರ್ ಮಾಡಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿ. ಹೋಮ್ ಟೂರ್ ಮಾಡುವಷ್ಟು ಏನು ನಾನು ಈ ಮನೆಯಲ್ಲಿ ಸೆಟ್ ಮಾಡಿ ಕುತ್ಕೊಳ್ಳಿಲ್ಲ. ಅಲ್ಹಮ್ದುಲಿಲ್ಲ, ನನ್ನ ದಿನ ಹೋಗುವ ಹಾಗೆ ನಾನು ಇಲ್ಲಿ ಕುತ್ಕೊಂಡಿದ್ದೇನೆ. ಸೊ ನಾನು ಪರ್ಚೇಸ್ ಮಾಡಿರುವಂಥ ಐಟಮ್ಸ್ ನಾನು ಇವತ್ತು ಈ ವ್ಲಾಗಲ್ಲಿ ತೋರಿಸ್ತೇನೆ. ಮತ್ತು ಕಂಪ್ಲೀಟಾಗಿ ನಾನು ಹೋಮ್ ಟೂರ್ ಇನ್ಶಾಲ್ಲ ಈ ಮನೆಯಲ್ಲಿ ಮಾಡ್ತೇನಾ ಅಲ್ಲ ನೆಕ್ಸ್ಟ್ ಹೊಸ ಬೇರೆ ಮನೆಗೆ ಹೋಗ್ತೇನಾ ಗೊತ್ತಿಲ್ಲ ನನಗೆ. ಸೊ ಈ ಮನೆಯಲ್ಲಿ ಇದ್ದರೆ ಇನ್ಶಾಲ್ಲ ಖಂಡಿತವಾಗಿಯೂ ಹೋಮ್ ಟೂರ್ ನಾನು ಚೆನ್ನಾಗಿ ಮಾಡಿ ಮಾಡ್ತೇನೆ. ಮತ್ತು ತುಂಬ ಜನ ಕೇಳ್ತೀರಾ ಅಂತೇಳಿ ಅಷ್ಟೇ, ನನಗೆ ಮನೆ ತೋರಿಸಬೇಕು, ಹೋಮ್ ಟೂರ್ ಮಾಡಬೇಕು, ಶೋಕಿ ತೋರಿಸ್ಬೇಕು ಹೇಳಿ ನನಗೆ ಯಾವುದು ಒಂದು ಉದ್ದೇಶ ಇರಲಿಲ್ಲ. ಇದ್ದಿದ್ರೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ಗೆ ವ್ಲಾಗ್ ಎಡಿಟ್ ಮಾಡಿ ಹಾಕ್ತಿದ್ದೆ. ತುಂಬ ಜನ ಬಂದ್ಬಿಟ್ಟು ಕೇಳ್ತಿರುವಾಗ ಉಂಟಲ್ಲ, ಸ್ವಲ್ಪ ಆದರೂ ಈ ವಿಡಿಯೋದಲ್ಲಿ ನಾನು ಮೊನ್ನೆ ತೆಗ್ದಿದ್ ತೆಗ್ದಿಟ್ಟದ್ರಲ್ಲಿ ಸ್ವಲ್ಪ ಆದರೂ ಉಂಟು. ಸೊ ಅದಾದರೂ ಮಾಡಿ ಮಾಡ್ತೇನೆ ಅಂತ ಹೇಳಿ ಇವಾಗ ನಾನು ಬಂದಿದ್ದು. ಇಲ್ಲಾಂತ ಹೇಳಿದರೆ ಹೋಮ್ ಟೂರ್ ಮಾಡಲಿಕ್ಕೆ ನಂದು ವೆಯ್ಟ್ ಮಾಡಿದರೆ ನಾನು ಮತ್ತೆ ಈ ಮನೆ ಬಿಟ್ಟು ಮತ್ತೊಂದು ಮನೆಗೆ ಹೋಗ್ಬೋದು. ಸೊ ಅದಕ್ಕೋಸ್ಕರ ಇದು ಇದರಲ್ಲಿ ಇವಾಗಲೇ ತೋರಿಸಿ ಬಿಡ್ತೇನೆ, ಮತ್ತೆ ತುಂಬ ಲೇಟ್ ಆಗ್ತದಲ್ಲ ಅಂತ ಹೇಳಿ. ಸೊ ಗೈಸ್, ನಾನು ಈ ಮನೆಗೆ ಬರುವಾಗ ಈ ಮನೆಯಲ್ಲಿ ಎಂಥದ್ದು ಕೂಡ ಇರಲಿಲ್ಲ. ಅಂದರೆ ಹೊಸ ಮನೆ, ನ್ಯೂ ಹೋಮ್, ನಾನೇ ಫಸ್ಟ್ ಬಂದು ಕುತ್ಕೊಂಡಿದ್ದು. ಫ್ಲ್ಯಾಟ್ ಓಪನ್ ಮಾಡಿದ್ದಾರೆ ನೀವು ಕಟ್ಟಿದ ಮೇಲೆ, ಬಟ್ ನಾನು ಈ ಮನೆ ಕುತ್ಕೊಂಡಿದ್ದು ನಾನು ಫಸ್ಟ್ ಓಪನ್ ಮಾಡಿ. ಸೊ ಹಾಗೆ ಹಾಗೆ ನಾನು ಬಂದೇನು ಗ್ರ್ಯಾಂಡಾಗಿ ಏನು ಇದು ಮಾಡಿ ಕುತ್ಕೊಳ್ಳಿಲ್ಲ. ನಾನು ಜಸ್ಟು ನಮ್ಮ ಇದರಲ್ಲಿ ಹೇಗೆ ಉಸ್ತಾದ್ ಅವರನ್ನು ಕರೆಸಿ ಒಂದು ಮೌಲದ ಹಾಗೆಲ್ಲ ಮಾಡಿ ಜಸ್ಟ್ ಸಿಂಪಲಾಗಿ ನಾವೇ ಮನೆಯವರೇ ಇದು ಮಾಡಿ ಕುತ್ಕೊಂಡಿದ್ದು. ಹಾಗೆ ಮತ್ತು ನಾನೇನು ಅಷ್ಟೊಂದು ದೊಡ್ಡ ರಿಚ್ ಕೂಡ ಅಲ್ಲ. ತುಂಬ ಜನ ಹೇಳ್ತಾರಂತೆ ನನ್ನ ನನ್ನ ಅಮ್ಮನ ಹತ್ತಿರ ಹಾಗೆ, ಮತ್ತು ಕೆಲವರ ಹತ್ತಿರ ಎಲ್ಲ ಹೀಗೆ ಹೇಳೋದು ವಿಷಯ ಸಿಗ್ತದೆ, ನಿಮ್ಮ ಮಗಳಿಗೇನು ಯೂಟ್ಯೂಬಲ್ಲಿ ಇಷ್ಟು ಹಣ ಬರ್ತದೆ, ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಹಣ ಬರ್ತದೆ, ಮತ್ತು ಅಂತ ಆಲ್ಬಮ್ ಮಾಡಿದಲ್ಲ ಅದರಲ್ಲಿ ಇಷ್ಟು ಹಣ ಬರ್ತದೆ, ಸುಮ್ಮನೆ ಎಂತಕ್ಕೆ ಫೇಕ್ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತೀರಾ? ನಾನು ನಾನು ಅಲ್ಹಮ್ದುಲಿಲ್ಲ, ನನ್ನ ದಿನ ಹೇಗೆ ಹೋಗ್ತಾ ಉಂಟು ನನ್ನ ಅಲ್ಲಾಹನಿಗೆ ನಮಗೆ ಮಾತ್ರ ಗೊತ್ತುಂಟು. ಹಾಗಂತೇಳಿ ನಮಗೆ ಎಂತ ತಿನ್ಲಿಕ್ಕಿಲ್ಲ ಉಣ್ಲಿಕ್ಕಿಲ್ಲ ಆ ಥರದ್ದೇನು ಪರಿಸ್ಥಿತಿ ಬರಲಿಲ್ಲ ಇಷ್ಟು ತನಕ, ಬರುವುದು ಬೇಡ ಇನ್ಶಾಲ್ಲ. ಅದು ಮಾಶಾಲ್ಲ ಒಂದು ಹೇಳುದು ರಿಚ್ ಎಂಥದ್ದು ಅಲ್ಲ ಗೈಸ್, ಹಾಗಂತ ಹೇಳಿ ಏನು ಇಲ್ಲದ ಒಂದು ಜನ ಕೂಡ ಅಲ್ಲ. ಅಲ್ಹಮ್ದುಲಿಲ್ಲ, ನಮ್ಮ ದಿನ ಚೆನ್ನದ್ರಲ್ಲಿ ಹೋಗ್ತಾ ಉಂಟು. ನಮಗೂ ಕೂಡ ಸಾಲ ಎಲ್ಲ ಉಂಟು. ನನ್ನ ಗಂಡ ರಿಕ್ಷಾದಲ್ಲಿ ದುಡ್ದೆ ನಮ್ಮದೆಲ್ಲ ಆಗ್ತಾ ಇರೋದು. ಹಾಗೆ ನನಗೆ ಇನ್ಶಾಲ್ಲ ನೆಕ್ಸ್ಟ್ ಯೂಟ್ಯೂಬಿಂದ ಒಳ್ಳೆ ರೀತಿಯಲ್ಲಿ ಇದಾಗ್ಬೋದು ನಾನು ಶ್ರಮ ಪಟ್ಟರೆ.
ಹಾಗೆ ನನಗೆ ಮಾಷಾಲ್ಲ ಮಿಡ್ಲಲ್ಲಿ ಈ ಮನೆಗೆ ಬರೋಕ್ಕಿಂತ ಮುಂಚೆ ಮಾಷಾಲ್ಲ ನಾನು ಯೂಟ್ಯೂಬಲ್ಲಿ ಸ್ವಲ್ಪ ಅಮೌಂಟ್ ಅರ್ನ್ ಮಾಡಿದ್ದೇನೆ. ದೊಡ್ಡ ರೀತಿಯ ಅಮೌಂಟ್ ಅಲ್ಲ, ಸ್ವಲ್ಪ ಸಣ್ಣ ಅಮೌಂಟ್ ಅರ್ನ್ ಮಾಡಿದ್ದೇನೆ. ಮತ್ತು ಕೊಲಬ್ರೇಷನ್ಸ್ ಹಾಗೆ ಹೀಗೆ ಅಂತ ಇಲ್ಲಿ ಸ್ವಲ್ಪ ಅರ್ನ್ ಮಾಡಿದ್ದೇನೆ, ಇಲ್ಲ ಅಂತ ಹೇಳುದಿಲ್ಲ. ಹಾಗಂತ ಹೇಳಿ ನಿನ್ನ ಮಗಳ ಹತ್ರ ತುಂಬ ದುಡ್ಡುಂಟು ಹಾಗೆ ತುಂಬ ಸುಮ್ಮನೆ ಅಂತೆಲ್ಲ ಹೇಳ್ತಾರೆ. ಹೇಳಿ ಅವರ ಒಂದು ಬಾಯಿಯಿಂದ ತುಂಬ ದುಡ್ಡಾಗಲಿ, ನನಗೆ ದುಡ್ಡಾಗಿ ನಾನು ನನ್ನ ಒಂದು ಆಸೆ ನನಗೆ ನೆರವೇರಿಸಿದರೆ ಸಾಕು ಅಲ್ಲ, ಅವನು ಅಷ್ಟೇ ಇದು ಮಾಡ್ತೇನೆ. ಹಾಗೆ ಫೈನಲಿ ಮನೆಗೆ ಬಂದು ಮಾಷಾಲ್ಲ ಅಲ್ಹಮ್ದುಲಿಲ್ಲ. ಇವಾಗ ನಾನು ವಿಡಿಯೋ ಮಾಡ್ತಾ ಇರೋದು ಸಿಕ್ಸ್ ಮಂತ್ ಆಯಿತು ಗೈಸ್. ಸಿಕ್ಸ್ ಮಂತ್ ಈ ಫಿಫ್ಟೀನ್ಗೆ ಸಿಕ್ಸ್ ಮಂತ್ ಆಗುತ್ತೆ. ಸೊ ನಾನು ಇವಾಗ ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಬರ್ತಾ ಇದ್ದೇನೆ. ಸೊ ಇವಾಗ ನಾನು ಏನೆಲ್ಲ ಪರ್ಚೇಸ್ ಮಾಡಿದ್ದೇನೆ ಈ ಮನೆಗೆ ಎಲ್ಲವೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತು ಈ ಮನೆ ಹೇಗಿದೆ ಏನು ಅಂತೇಳಿ ಎಲ್ಲವೂ ಶೇರ್ ಮಾಡ್ತೇನೆ. ಸೊ ಫಸ್ಟಿಗೆ ನೀವು ಅದು ನೋಡ್ಕೊಂಡು ಬನ್ನಿ, ಓಕೆ. ಹಾಗೆ ಗೈಸ್, ಈಗ ನಾವು ಫೈನಲಿ ಉಂಟಲ್ಲ ಹೋಗ್ತಾ ಇರೋದು ನಮ್ಮದು ಮನೆಗೆ ನಾವು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕೆ. ಹಾಗೆ ಗೈಸ್, ಮಳೆ ಕೂಡ ಬರ್ತಾ ಇತ್ತು, ಒಳ್ಳೆ ಮಳೆ ಇತ್ತು, ಖುಷಿ ಕೂಡ ಆಗ್ತಾ ಇತ್ತು. ಹಾಗೆ ಫೈನಲಿ ನಾವು ಫಸ್ಟಿಗೆ ಏನಿದ್ರು ಊಟ ಮಾಡುವ ಅಂತ, ನಮಗೆ ಫಸ್ಟಿಗೆ ಹಸಿವಾಗೋದು ಜಾಸ್ತಿ ಗೈಸ್. ಹಾಗೆ ನನ್ನ ಶಂಜು ನೋಡಿ ಅಂತೆ ಪಾಪ ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಸಲ್ಮಾನ್ ಅವರು ಕೂಡ ಇದು ಮಾಡ್ತಾ ಇದ್ದಾರೆ, ಏನು ಆರ್ಡರ್ ಮಾಡೋದು ಅಂತ ಹೇಳಿ. ನಾನು ಹೇಳಿದೆ ನನಗೆ ಫಿಶ್ ಇದೆಲ್ಲ ಬೇಕು ಅಂತ. ಸೊ ಹಾಗೆ ಅವ್ರ ಹತ್ರ ಅವ್ರು ಬಂದರು, ನಾನು ಅದಕ್ಕೆ ಆರ್ಡ್ರ್ ಮಾಡ್ತಾ ಇದ್ದೆ. ನಾನು ಕೂಡ ಹೇಳಿದೆ, ಸಲ್ಮಾನ್ ಕೂಡ ಹೇಳಿದರು. ಹಾಗೆ ಗೈಸ್, ನಾನು ಇದು ಸ್ವಲ್ಪ ಬ್ಯಾಕ್ ವಿಡಿಯೋ, ಅಂದರೆ ಸ್ವಲ್ಪ ತುಂಬ ದಿವಸ ಬ್ಯಾಕ್ ಇದು. ಹಾಗೆ ಫೈನಲಿ ಫಿಶ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಹಾಗೆ ನಂದು ಫೇವ್ರೇಟ್ ಬೋಂಡಸ್ ಸುಕ್ಕ ಗೈಸ್, ಎಂಥ ಟೇಸ್ಟ್ ಇತ್ತು ಅಂತೇಳಿದರೆ. ಹಾಗೆ ಗೈಸ್ ಫೈನಲಿ ಹೋಗಿ ಹೋಗಿ ನಾವು ಗ್ಯಾಸಿದು ಅಡ್ಪು ಉಂಟಲ್ಲ ಅದು ಬೈ ಮಾಡಿದ್ವಿ. ಹಾಗೆ ಎ ಸಿ ನೋಡ್ತಾ ಇದ್ರು ಸಲ್ಮಾನ್ ನಾ ಹೇಳಿದೆ ಬೇಡ ಅಂತ. ಸುಮ್ಮನೆ ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು, ಓವರ್ ಶೋ ತೋರಿಸ್ಲಿಕ್ಕೆಲ್ಲ ಹೋಗಿ ಮತ್ತೆ ಹೊಂಡಕ್ಕೆ ಬಿದ್ದರೆ. ಆಲ್ರೆಡಿ ಜಾಸ್ತಿ ಶೋನೇ ತೋರಿಸಿದ್ವಿ. ಫ್ರಿಜ್ಜಲ್ಲಿ ನೋಡಿ, ಇದೆಲ್ಲ ಫ್ರಿಜ್ ನೋಡಿದ್ದು ನನಗೆ ಇದು ಇಷ್ಟ ಆಗಿತ್ತು. ಬಟ್ ಸಲ್ಮಾನ್ ಅವರು ಒಂದ್ಸತಿ ಅದು ಹೇಳಿದ್ರು, ಮತ್ತೊಂದು ಸತಿ ಅಲ್ಲಿ ನಾನು ನೋಡಿದ್ನಲ್ಲ ಶಂಜಾ ಇದ್ಲಲ್ಲ, ಅದು ಮತ್ತೆ ಚಾಯ್ಸ್ ಮಾಡಿದ್ದು.
سيدنا محمد صلى الله عليه وسلم. وجعل أصنامنا في محرم جبريل عليه السلام، لأنه قد جعل قبلنا وصفت الملائكة. صلى الله عليه وسلم، صلى الله على محمد، صلى الله عليه وسلم، صلى الله على محمد، صلى الله عليه.
ಹಾಗೆ ಹೊಸ ಮನೆಗೆ ಬಂದು ಉಂಟಲ್ಲ, ಫಸ್ಟ್ ಬೆಳಗ್ಗೆ ಬೆಲ್ಲ ಮಂತಿಗೆ ಉಂಟಲ್ಲ ಗೈಸ್, ಬೆಳಗ್ಗೆ ಬೆಳಗ್ಗೆನೆ ಗುರುಗಳನ್ನು ಕರೆಸಿ ಎಲ್ಲ ಓದಿಸಿ ಎಲ್ಲ ಹಾಲೆಲ್ಲ ಇದು ಮಾಡಿ ಆದಮೇಲೆ ಮನೆ ಒಳಗೆಲ್ಲ ಐಟಮ್ಸ್ ಎಲ್ಲ ಬಂತು. ನಾವು ಕೆಲವೊಂದು ಐಟಮ್ಸ್ ಎಲ್ಲ ತರಿಸಿದ್ದೆಲ್ಲ ಅದೆಲ್ಲ ಬಂತು. ಫ್ರಿಜ್ ಕೂಡ ಬಂತು, ಎಲ್ಲ ಐಟಮ್ಸ್ ಬಂತು guys. Geyser, fan, fridge, gas ಎಲ್ಲ, ಗ್ಯಾಸ್ ರಡ್ ಎಲ್ಲ ಬಂತು. ಮಾಶಾಲ್ಲ, ನಂದು ಫ್ರಿಜ್ ಚೆನ್ನಾಗಿದೆ, ಬಟ್ ನನಗೆ ತುಂಬ ದೊಡ್ಡದಾಯಿತು. ಆದರೂ ಓಕೆ, ಫಂಕ್ಷನ್ ಟೈಮಲ್ಲಿ ಒಳ್ಳೆ ಯೂಸ್ ಆಗುತ್ತೆ. ಚೆನ್ನಾಗಿದೆ ಗೈಸ್, ಮಾಶಾಲ್ಲ. ತುಂಬಾ ಖುಷಿ ಆಯಿತು. ನನಗೆ ತುಂಬ ಆಸೆ ಇತ್ತು ಆ ಥರ ಫ್ರಿಜ್ ತೆಗಿಬೇಕಂತ. ಹಾಗೆ ಗೈಸ್, ಇಲ್ಲಿ ನೋಡಿ ಎಲ್ಲ ತಂದು ರಾಶಿ ಹಾಕಿದ್ದು. ನನ್ನ ತಮ್ಮ ಕೂತ್ಕೊಂಡಿದ್ದಾನೆ ಪಾಪ, ನೋಡಿ ಅಂತೆ ಅವನನ್ನು. ಅವನಿಗೆಲ್ಲರೂ ಪ್ರೇ ಮಾಡಿ ಆಯಿತು, ಅವನು ಆದಷ್ಟು ಬೇಗ ಹುಷಾರಾಗಲಿ ಅಂತ. ಹಾಗೆ ಗೈಸ್, ಇಲ್ಲಿ ನೋಡಿ ಫ್ಯಾನ್ ಎಲ್ಲ ಪಾಪ ಫಿಟ್ ಮಾಡಲಿಕ್ಕೂ ಸಾಮಾನವರು ಕರ್ಕೊಂಡು ಬಂದಿದ್ದರು. ಮತ್ತು ನಾವು ಮತ್ತೆ ಬೆಡ್ ಕೋಟೆಲ್ಲ ತೆಗಿಲಿಕ್ಕಂತ ಹೋಗಿದ್ವಿ, ಅದೆಲ್ಲ ತೆಗೆದು ಬಂದ್ವಿ ಗೈಸ್. ಇದು ನಾನು ತೆಗೆದಂಥ ಬೆಡ್ ಕೋಟೆಲ್ಲ ಗೈಸ್. ಫೈನಲಿ ಖುಷಿ ಆಯಿತು, ಇದು ಕೂಡ ಚೆನ್ನಾಗಿದೆ. ಹಾಗೆ ನಮ್ಮದು ಮನೆ ನೋಡಿ, ಸಿಂಪಲ್ಲಾಗಿ ಏನು ಸೆಟ್ ಮಾಡಲಿಲ್ಲ ಇತ್ತು, ಆವಾಗ ಮಾಡಿದ ವಿಡಿಯೋ ಇತ್ತು, ಅದೇ ನಾನು ಇವಾಗ ಜಸ್ಟ್ ವಾಯ್ಸ್ ಕೊಡ್ತಾ ಇರೋದು. ಎರಡು ಬೆಡ್ರೂಮು, ಟಾಯ್ಲೆಟ್, ಬಾತ್ರೂಮ್ ಮತ್ತು ಕಿಚನ್ ಅಷ್ಟೇ. ಹಾಲ್ದು ಹಾಲ್ ದೊಡ್ಡದಿತ್ತು. ಸೊ ಖುಷಿ ಆಯಿತು ಗೈಸ್, ಮನೆ ತುಂಬಾ ಚೆನ್ನಾಗಿದೆ, ಒಳ್ಳೆ ನೀಟಿದೆ, ಖುಷಿ ಆಯಿತು ಮನೆ. ಬಟ್ ನಂದು ಓನಲ್ಲ, ರೆಂಟ್ ಇದೆ, ಆದರೂ ಕೂಡ ಚೆನ್ನಾಗಿದೆ ಗೈಸ್. ಕುತ್ಕೊಳ್ಳಿಕ್ಕೆ ಈ ಥರ ಒಂಥರ ಕಂಫರ್ಟ್, ಕ್ಲೀನ್ ನೀಟ್ ಇದ್ದರೆ ಖುಷಿ ಆಗುತ್ತೆ. ಸೊ ಹಾಗೆ ಮತ್ತು ತುಂಬಾ ಖುಷಿ ಆಯಿತು. ಹಾಗೆ ತುಂಬ ದೊಡ್ಡದಿದೆ. ಕ್ಲೀನ್ ಕ್ಲೀನ್ ಮಾಡೋಕ್ಕಿಂತ ಮುಂಚೆ ತೆಗೆದದ್ದು, ಕ್ಲೀನೆಲ್ಲ ಮಾಡಿದ ಮೇಲೆ ತೆಗಿಲಿಲ್ಲ ಆಯಿತು. ಸೊ ಹಾಗೆ
ಹಾಗೆ ನೀವೆಲ್ಲವೂ ನೋಡಿದ್ರಿ ಅಂತ ಅನಿಸ್ತೇನೆ ಗೈಸ್. ತುಂಬಾ ಖುಷಿ ಆಗ್ತಾ ಉಂಟು. ಬಟ್ ಗೈಸ್ ನಿಜ ಹೇಳ್ತೇನೆ, ಸಿಕ್ಸ್ ಮಂತ್ ಆಯಿತು ಇವಾಗ ಎಲ್ಲ ಪರ್ಚೇಸ್ ಮಾಡಿ. ಖುಷಿ ಉಂಟು, ಬಟ್ ನನಗೆ ನಿಜ ತುಂಬ ಟೆನ್ಷನ್, ಬೇಜಾರಾಗ್ತದೆ. ಯಾಕಂತ ಹೇಳಿದರೆ ನಾವು ಇಲ್ಲಿ ಪರ್ಮನೆಂಟ್ ಅಂತ ಹೇಳಿ ಬಂದು ಕೂತ್ಕೊಂಡಿದ್ದಲ್ಲ. ಶಂಜ ಆಟ ಆಡ್ತಿದ್ದಾಳೆ ಗಾಯ್ಸ್. ಬಟ್ ನಮಗೆ ಯಾಕೋ ಏನಂತ ಹೇಳಿದರೆ, ನಾನು ಲಾಸ್ಟ್ ಟೈಮ್ ಲೈವಲ್ಲಿ ತುಂಬ ಸತಿ ಹೇಳಿದ್ದೇನೆ, ನಮಗೆ ಪಡುಬಿದ್ರೆಯಲ್ಲಿ ಮನೆ ಸಿಗದ ಕಾರಣ. ಹಾಗಂತ ನಾವು ಪಡುಬಿದ್ರೆಯಲ್ಲಿ ತುಂಬ ನೋಡಿದ್ದೇವೆ ಅಂತ ಹೇಳಿ ಹೇಳಿ ಹೇಳುವುದಿಲ್ಲ. ಒಂದು ಒಂದೆರಡು ಮೂರು ಜನರ ಹತ್ರ ಎಲ್ಲ ಕೇಳಿದಾಗ ಎಲ್ಲಿ ಕೂಡ ಮನೆ ಇರಲಿಲ್ಲ, ಮತ್ತು ಇತ್ತೋ ಇಲ್ವೋ ಗೊತ್ತಿಲ್ಲ ನನಗೆ, ಬಟ್ ನಮಗೆ ಸಿಗಲಿಲ್ಲ. ಫ್ಲಾ ಅಲ್ಲಿ ಫ್ಲ್ಯಾಟಲ್ಲಿ ಎಲ್ಲ ಕೇಳಿದಾಗ ತುಂಬ ಸ ತುಂಬ ಫ್ಲ್ಯಾಟಲ್ಲಿ ನಮಗೆ ಬಂದ ಒಂದು ಆನ್ಸರ್ ಏನಂತ ಹೇಳಿದರೆ, ಮುಸ್ಲಿಮ್ಸ್ ಅವರಿಗೆ ನಾವು ಕೊಡೋದಿಲ್ಲ ಅಂತೆಲ್ಲ ಹೇಳಿದ್ದಾರೆ. ಸೊ ನಂಗೆ ತುಂಬಾ ತುಂಬಾ ಬೇಜಾರಾಯಿತು ನಮ್ಮ ಪಡುಬಿದ್ರೆಯಲ್ಲಿ ಹಾಗೆ ನನಗೆ ಕೇಳಿದ್ರಿಂದ. ವಾಚ್ಮ್ಯಾನ್ ಎಲ್ಲ ಹೇಳಿದ್ದು ನಿಮ್ಮವ್ರಿಗೆ ಕೊಡೋದಿಲ್ಲ ಸರ್ ಅಂತ. ಸೊ ತುಂಬಾ ಬೇಜಾರಾಯಿತು. ಈಗ ಹೇಳುದು ಹಿಂದೂ ಮುಸ್ಲಿಂ ಅಂತ ಆ ಥರ ಇದು ಭೇದ ಭಾವ ಮಾಡಬಾರ್ದು. ನನಗೆ ತಿಳಿದ ಪ್ರಕಾರ ಆ ಥರ ಎಲ್ಲೂ ಕೂಡ ಇರಲಿಕ್ಕಿಲ್ಲ ನಮ್ಮ ಒಂದು ಮ್ಯಾಂಗ್ಳೂರ್ ಸೈಡಲ್ಲಿ ಎಲ್ಲೂ. ಬಟ್ ಗೊತ್ತಿಲ್ಲ ನನಗೆ, ಅಲ್ಲ ಅವರ ಉದ್ದೇಶ ಏನು ಅಂತ ಗೊತ್ತಿಲ್ಲ. ಎಲ್ಲರೂ ಮುಸ್ ಹಿಂದೂಗಳಿರುವಾಗ ಒಂದು ಎರಡು ಮೂರು ಮುಸ್ಲಿಮ್ಸ್ ಅವರು ಇದ್ದು ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತನೋ, ಅಲ್ಲ ಎಲ್ಲಾದರೂ ಏನಾದರೂ ಪ್ರಾಬ್ಲಮ್ ಆದರೆ ಇಲ್ಲಿ ಏನಾದರೂ ಸ್ವಲ್ಪ ಜಾಸ್ತಿ ಇದಾಗ್ಬೋದು, ಹಾಗೆ ಏನೋ ಒಂದು ಉದ್ದೇಶದಲ್ಲಿ ಹೇಳಿರ್ತಾರೇನೋ ಗೊತ್ತಿಲ್ಲ.
ಅಲ್ಲ, ನಾನ್ ವೆಜ್ ತಿಂತಾರೆ ಮುಸ್ಲಿಮ್ಸರು ಅಂತ ಹೇಳಿಯೋ ಗೊತ್ತಿಲ್ಲ ಮೇ ಬಿ, ಬಟ್ ಯಾಕಾಗತ್ತೆ ಹೇಳಿದ್ರು ಗೊತ್ತಿಲ್ಲ. ತುಂಬ ಬೇಜಾರಾಯಿತು ಹಾಗೆ ಹೇಳಿದ್ದನ್ನು ಕೇಳಿ. ಮತ್ತು ನಮಗೆ ಕೊಡೋದಿಲ್ಲ ಅಂತ ಹೇಳಿದ್ರು ಡೈರೆಕ್ಟು, ನಮಗೆ ಬೇಜಾರಿಲ್ಲ ಇತ್ತು. ಡೈರೆಕ್ಟಾಗಿ ಅವ್ರು ಹೇಳಿದ್ದು ನಿಮ್ಮವರಿಗೆ ಕೊಡೋದಿಲ್ಲ ಅಂತ ಹೇಳಿದರು, ಮುಸ್ಲಿಮ್ಸರಿಗೆ ಕೊಡೋದಿಲ್ಲ ಅಂತ. ಎಲ್ಲ ನಾನು ತುಂಬ ಒಂದು ಎರಡು ಮೂರು ಫ್ಲ್ಯಾಟಲ್ಲಿ ಕೇಳಿದಾಗ ಹಾಗೇನೆ ಹೇಳಿದರು. ಹಾಗೆ ಮತ್ತು ನಮಗೆ ಮನಸ್ಸು ಕೂಡ ಬೇಡ ಅಂತ ಅನಿಸ್ತು. ಆಮೇಲೆ ಪರ್ಚೇಸ್ ಮಾಡುವ ಅಂತ ಇದ್ವಿ ಫ್ಲ್ಯಾಟ್, ಬಟ್ ಪರ್ಚೇಸ್ ಮಾಡಲಿಕ್ಕೆ ಒಂದ್ಸಲ ಪರ್ಚೇಸ್ ಮಾಡುವ ಅಂತ ಹೋಗ್ತೀವಿ, ಮತ್ತೊಂದು ಸಲ ಬೇಡ ಅಂತ ಬರ್ತೀವಿ. ಸೊ ಹಾಗೆ ಹಾಗೆ ಮತ್ತು ಯಾಕೋ ಏನು ಪರ್ಚೇಸ್ ಮಾಡುವ ಅಂತೆಲ್ಲ ಹೇಳಿ ಕೇಳಲಿಕ್ಕೆಲ್ಲ ಹೋಗಿರ್ತೀವಿ. ಬಂದಮೇಲೆ ಏನಾಗುತ್ತೆ ಅಂತ ಹೇಳಿದರೆ, ಫ್ಲ್ಯಾಟ್ ಅಲ್ಲ, ಫ್ಲ್ಯಾಟ್ ಯಾಕೆ, ಫ್ಲ್ಯಾಟ್ ತಗೊಂಡ್ರೆ ನಮಗೆ ಒಂಥರ ನಮಗೆ ಬೇಕಾದಾಗೆ ಒಂದು ನಮ್ಮದು ಒಂದು ಇಂಡಿವಿಜುವಲ್ ಹೋಮ್ ಟೈಪ್ ಇರೋದಿಲ್ಲ ಅಲ್ಲ, ಸೊ ಫ್ಲ್ಯಾಟ್ ಬೇಡ ಅಂತ ಅನ್ನಿಸ್ತಾ ಇತ್ತು ನಮಗೆ. ಒಂದು ಗಾರ್ಡನ್ ಟೈಪು ಆ ಥರ ಎಲ್ಲ ತುಂಬ ಆಸೆ ಅಲ್ಲ. ಹಾಗೆ ಮತ್ತು ಒಂದು ಪರ್ಚೇಸ್, ಓನ್ ಪರ್ಚೇಸ್ ಮಾಡುವ, ಹೋಮ್ ಪರ್ಚೇಸ್ ಮಾಡುವ ಅಂತ ಹೇಳಿದ್ರು ಕೂಡ ನಮಗೆ ಇಷ್ಟ ಬಂದಾಗೆ ನಾವು ಕಟ್ಟಿಸಿರುವುದಿಲ್ಲ ಅಲ್ಲ. ಹಾಗೆಲ್ಲ ಮೆಂಟಲಿಟೀಸು ಬೇಡ ಅಂತ ಅನಿಸ್ತು. ಆ ಟೈಮಲ್ಲಿ ದುಡ್ಡು ಕೂಡ ಇತ್ತು, ಗೋಲ್ಡ್ ಕೂಡ ಇತ್ತು, ನನಗೆ ತೆಗಿಬೋದಿತ್ತು, ಬಟ್ ಬೇಡ ಅಂತ ಅನಿಸ್ತು. ನಾವೊಂದು ಜಾಗ ತಗೊಂಡು ಕಟ್ಟುವ ಅಂತ ಹೇಳಿ ಜಾಗಕ್ಕೆಲ್ಲ ಇದು ಮಾಡಿದ್ವಿ, ನೋಡಿದ್ವಿ ನಾವು. ಮತ್ತು ಅದೇ ನೋಡಬೇಕು, ಮತ್ತು ಅದು ಇವಾಗ ಜಾಗದ್ದು ನೋಡಬೇಕು, ಈಗಂತೂ ಆಗೋದಿಲ್ಲ, ನೆಕ್ಸ್ಟ್ ನೋಡಬೇಕು ಪ್ಲ್ಯಾನ್. ಈಗಂತೂ ನಮಗೆ ತುಂಬಾ ಹೆವಿ ಕಷ್ಟ ಆಗ್ತಾ ಉಂಟು. ಅಂದರೆ ಎಲ್ಲವೂ ಕೂಡ ನಾವು ಸಪ್ರೇಟ್ ಬಂದಿರೋದಲ್ಲ, ತುಂಬ ಅಂದರೆ ಸಲ್ಮಾನ್ ಅವರೊಬ್ಬರಿಗೆ ಅರ್ನ್ ಮಾಡ್ತಿದ್ದಾರೆ, ನಂದು ಕೂಡ ಏನೂ ಆಗ್ತಾ ಇಲ್ಲ ಯೂಟ್ಯೂಬ್ ಚಾನಲಲ್ಲಿ. ನಾನು ತುಂಬಾ ಇವಾಗ ವೀಡಿಯೋಸ್ ಕೂಡ ಮಾಡ್ತಾ ಇಲ್ಲ, ತುಂಬ ಕಡಿಮೆ. ಸೊ ಹಾಗಿರುವಾಗ ತುಂಬ ಕಷ್ಟ ಆಗುತ್ತೆ. ಇನ್ಶಾ ಅಲ್ಲಾ ಮುಂದೆ ನೋಡಬೇಕು, ಪ್ಲ್ಯಾನ್ ಮಾಡಬೇಕು. ಹಾಗೆ ಗೈಸ್, ಮತ್ತು ಮನೆ ಕೂಡ ಎಲ್ಲೂ ಪಡ್ಬಿದ್ರಲ್ಲಿ ಸಿಗಲಿಲ್ಲ ನಮಗೆ. ಪಡ್ಬಿದ್ರಲ್ಲಿ ಸಿಕ್ಕಿದ್ರೆ ನಾವು ಪಡ್ಬಿದ್ರಲ್ಲೇ ಕುತ್ಕೊಳ್ತಿದ್ವಿ. ನಮಗೆ ಇಲ್ಲಿ ಕನ್ನಂಗಾರ್ಗೆ ಬರಬೇಕು ಅನ್ನೋ ಆಸೆ ಯಾವುದು ಕೂಡ ಇರಲಿಲ್ಲ, ನಾವು ಬರೋರೇ ಅಲ್ಲ ಆ್ಯಕ್ಚುಲಿ. ನಮಗೆ ಅಲ್ಲಿ ಪಡ್ಬಿದ್ರಲ್ಲಿ ಮನೆ ಸಿಗಲಿಲ್ಲ, ಮತ್ತು ಕೆಲವೊಂದು ಸಿಕ್ಕಿತ್ತು ನಮ್ಗೆ ಇಷ್ಟ ಆಗಲಿಲ್ಲ. ನಾವು ಹಾಗೆಲ್ಲ ಒಟ್ರಾಶಿ ಹೋಗಿ ಕೂತ್ಕೊಳ್ಳೋದಿಲ್ಲ. ಕೆಲವೊಂದು ಮನೆಯಲ್ಲಿ ಪ್ರಾಬ್ಲಮ್ಸ್ ಹೇಳಿದರು, ಕೆಲವೊಂದು ನೋಡಿದರೆ ಕುತ್ಕೊಳ್ಳೋದೇ ಬೇಡ ಅಂತ ಅನಿಸ್ತು. ಅಂದರೆ ನಮಗೆ ಏನು ಗೊತ್ತಾ, ಒಂಥರ ಮನೆ ನೋಡಲಿಕ್ಕೆ ನೀಟ್ ಕ್ಲೀನ್ ಇದ್ದು, ನಮಗೆ ಟಾಯ್ಲೆಟ್ ಬಾತ್ರೂಮ್ ಮೇನ್ ಇಂಪಾರ್ಟೆಂಟ್, ಹೊಸದಾಗಿಯೇ ಬೇಕು. ಸೊ ಅಂದರೆ ಹೊಸದೇ ಕಮ್ಮೌಂಡೆಲ್ಲ ಹಾಕಿ ಕೊಟ್ಟರೆ ಓಕೆ, ನಾವು ಕೂತ್ಕೊಳ್ತಿದ್ವಿ, ಮತ್ತು ಪೇಂಟೆಲ್ಲ ನಾವೇ ಮಾಡ್ತಿದ್ವಿ. ಬಟ್ ಅವರು ಅದಕ್ಕೆ ಒಪ್ಪಲಿಲ್ಲ, ಬೇಡ ಅಂತ ಹೇಳಿದ್ವಿ. ಮತ್ತು ಇಲ್ಲಿದು ಇಲ್ಲಿ ಸ್ವಲ್ಪ ನೋಡಲಿಕ್ಕೂ ಕೂಡ ಚೆನ್ನಾಗಿ, ಏರಿಯಾ ಕೂಡ ಸೈಲೆಂಟ್ ಡೀಸೆಂಟ್ ಎಲ್ಲ ಚೆನ್ನಾಗಿದೆ. ಸೊ ಹಾಗಾಗಿ ಇಲ್ಲಿ ಖುಷಿ ಆಗುತ್ತೆ. ಬಟ್ ನನಗೆ ಇಲ್ಲಿ ಹೆಚ್ಚು ಟೈಮ್ ಇರಲಿಕ್ಕೂ ಕೂಡ ಆಗೋದಿಲ್ಲ, ನಮಗೆ ಪಡ್ಬಿದ್ರೇ ಬೇಕು. ಸೊ ನಾನು ಪಡ್ಬಿದ್ರಲ್ಲಿ ತುಂಬ ಟ್ರೈ ಮಾಡ್ತಾ ಇದ್ದೇನೆ. ಯಾರಿಗಾದರೂ ಗೊತ್ತಿದ್ದರೆ ಪಡುಬಿದ್ರಲ್ಲಿ ಒಳ್ಳೆ ಮನೆ ಉಂಟು ಅಂದರೆ, ಜಾಸ್ತಿ ಹೆಚ್ಚು ಬಾಡಿಗೆದಲ್ಲ, ಒಂದು ಟೆನ್ ಕೆದು ಒಳಗೆ ಇದ್ದರೆ ಒಂದು ಹೇಳಿ, ಎರಡು ಬೆಡ್ರೂಮ್ ಇದು ಚೆನ್ನಾಗಿರೋ ಮನೆ ಹೇಳಿ.
ಒಂದು ನಮಗೆ ಹೇಳಿ. ಅಂದರೆ ಒಂದು ಹತ್ರ ಹತ್ತತ್ರ ಮನೆ ಹತ್ತಿರ ಎಲ್ಲ ಒಂದು ಒಳ್ಳೆ ಒಳ್ಳೆಯ ಒಂದು ಜನ ಇರುವುದು, ಒಂದು ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಒಂದು ಉಪದ್ರ ಆಗದ ಹಾಗೆ, ಅಂದರೆ ನಮಗೆ ಒಂದು ಯಾರದು ಉಪದ್ರ ಆಗಬಾರ್ದು, ನಮ್ಮಿಂದ ಯಾರಿಗೂ ಉಪದ್ರ ಆಗಬಾರ್ದು ಅಂಥ ಪ್ಲೇಸ್ ಹೇಳಿ ಇದ್ದರೆ ಹೇಳಿ ಮನೆ. ಮತ್ತು ಒಳ್ಳೆಯ ಜನರ ಮಧ್ಯೆ ಹೋಗಿ ಕೂತ್ಕೊಳ್ಳಿಕ್ಕೇನೆ ಇಷ್ಟ. ಇಲ್ಲಿ ಮಾಶಾಲ್ಲ ಅಲ್ಹಮ್ದುಲಿಲ್ಲ ಯಾರ್ದು ರಗಳೆ ಇಲ್ಲ, ಅವರಷ್ಟಕ್ಕೆ ಅವರು ನಮ್ಮಷ್ಟಕ್ಕೆ ನಾವೆಲ್ಲರೂ ಕೂಡ ಹಾಗೇನೆ ಹಾಗೇನೆ ಸಿಕ್ಕಿದರೆ ಸಾಕು ನನಗೆ ನೆಕ್ಸ್ಟು. ಸೊ ಹಾಗೆ ಮತ್ತು ಈ ಮನೆ ಬಿಡಬೇಕು ಎನ್ನುವ ಆಸೆ ನನಗೆ ಇಲ್ಲ, ತುಂಬಾ ಖುಷಿಯಾಗುತ್ತೆ ಇಲ್ಲಿ. ಯಾರ ರಗಳೆ ಇಲ್ಲ, ಮನೆಯೂ ಕೂಡ ಚೆನ್ನಾಗಿದೆ, ಹೊಸ ಮನೆ. ಬಟ್ ನಮ್ಮ ಒಂದು ಸಲ್ಮಾನ್ ಅವರಿಗೆ ಬರಲಿಕ್ಕೆ ಹೋಗಲಿಕ್ಕೆ ಕಷ್ಟ ಆಗುತ್ತೆ. ಮತ್ತು ಪಾಪ ಅವರು ಮಧ್ಯಾಹ್ನ ಡೈಲಿ ಇಲ್ಲಿ ಬಂದ ಬಂದ ದಿವಸದಿಂದ ಅವರು ಮಧ್ಯಾಹ್ನ ಡೈಲಿ ಹೋಟೆಲಲ್ಲಿ ಊಟ ಮಾಡ್ತಾ ಇದ್ದಾರೆ ಗಾಯ್ಸ್. ಅವ್ರು ಔಟ್ಸೈಡೇ ಊಟ ಮಾಡ್ತಾ ಇದ್ದಾರಲ್ಲ, ಅಂದರೆ ನೈಟು ಮನೆಗೆ ಬರ್ತಾರೆ, ಮಾರ್ನಿಂಗ್ ನಾಷ್ಟ ಮಾಡ್ಕೊಂಡು ಹೋಗ್ತಾರೆ, ಮಧ್ಯಾಹ್ನ ಬರೋದಿಲ್ಲ. ನಾವು ಒಂದು ದಿವಸನೂ ಊಟ ಮಧ್ಯಾಹ್ನ ಒಟ್ಟಿಗೆ ಮಾಡದ ಒಂದು ದಿವಸ ಕೂಡ ಹಾಗೆ ಎಲ್ಲಾದರೂ ಲಾಂಗ್ ಬಾಡಿಗೆ ಹೋದರೆ ಮಾತ್ರ, ಇಲ್ಲಾಂದ್ರೆ ಮನೆ ಒಟ್ಟಿಗೆ ಕುತ್ಕೊಂಡು ನಾವು ಊಟ ಮಾಡ್ತಾ ಇದ್ದದ್ದು. ಸೊ ಇಲ್ಲಿ ಬಂದಮೇಲೆ ತುಂಬಾ ಕಷ್ಟ ಆಗ್ತಿತ್ತು ನನಗೆ. ಫೈನಲಿ ಅಭ್ಯಾಸ ಆಯ್ತು ಇವಾಗ. ಆದರೂ ಕೂಡ ತುಂಬಾ ಹೀಗೆ ಎನಿಸ್ತದೆ, ಪಡುಬಿದ್ರೆ ಸಿಕ್ಕಿದ್ರೆ ಆಗ್ಬೋದು ಮನೆ ಅಂತ ಹೇಳಿ. ನಮಗೆ ಮನೆ ಸಿಕ್ಕಿದ್ರು ಕೂಡ ಹೀಗೆ ಅಂದರೆ ನೀವು ಒನ್ ಇಯರಲ್ಲಿ ಏಳು ಏಳು ಖಾಲಿ ಮಾಡೋದಾದರೆ ಮಾತ್ರ ಹಾಗಿದೆಲ್ಲ ಮನೆ ನಮಗೆ ಬೇಡ. ಅಂದರೆ ನಾವು ನಮಗೆ ಒಂದು ಜಾಗ ತಗೊಂಡು ನಾವು ಮನೆ ಕಟ್ಟಿ ನಾವು ಹೋಗ್ಬೇಕಂತ ಹೇಳಿ ಅನ್ ಅಸ್ ಹಾಗೆ ಕುತ್ಕೊಳ್ಳೋದಾದರೆ ಪಡುಬಿದ್ರೆಯಲ್ಲಿ, ಇಲ್ಲ ಅಂತ ಹೇಳಿದರೆ ನಾವು ಇಲ್ಲೇ ಇರ್ತೇವೆ. ಹಾಗೆ ಅಂಥ ಮನೆ ಸಿಕ್ಕಿದರೆ ಪಡುಬಿದ್ರೆಯಲ್ಲಿ ನಾವು ನೋಡಬೇಕಂತ ಇದ್ದೇವೆ. ಇಂಡಿವಿಜುವಲ್ ಆದರೂ ಓಕೆ, ಪಡುಬಿದ್ರೆ ಫ್ಲ್ಯಾಟ್ ಆದರೂ ಓಕೆ, ಒಳ್ಳೆ ಇದ್ದರೆ ಒಳ್ಳೆ ಇದ್ದರೆ. ಸೊ ಹಾಗೆ ಹಾಗೆ ಗಾಯ್ಸ್ ಯಾರಾದರೂ ಇದ್ದರೆ ಹೇಳಿ ನನಗೆ. ಅಂದರೆ ನಾನು ಮತ್ತು ನಮ್ಮ ಒಂದು ಹೇಳುದು ಈಗ ಅಲ್ಲಿದ್ದಾಗ ಹಾಗೆ ಅಲ್ಲ, ಎಲ್ಲಿಗೆ ಹೋಗಲಿಕ್ಕೆ ಬರಲಿಕ್ಕೆ ನಾವು ಸ್ವಲ್ಪನೂ ಹಿಂಜರಿತಾ ಇರಲಿಲ್ಲ ಇತ್ತು. ಇಲ್ಲಿ ಬಂದಮೇಲೆ ಹಾಗೆ ಅಲ್ಲ, ಈಗ ನಮಗೆ ಒಂದು ಅರ್ಜೆಂಟಿಗೆ ಬನ್ನಿ ಅಂತ ಸಲ್ಮಾನ್ ಹೇಳುವಾಗನೂ ಬೇಜಾರೇ, ಅವರು ಅಲ್ಲಿಂದ ಬರಬೇಕು, ನಮಗೆ ಕರ್ಕೊಂಡು ಹೋಗಬೇಕು, ವಾಪಸ್ ತಂದು ಇಲ್ಲಿ ಬಿಟ್ಟು ಮತ್ತೆ ವಾಪಸ್ ಅವ್ರು ಪಡುಬಿದ್ರೆಗೆ ಹೋಗಬೇಕು. ನಾಲ್ಕು ನಾಲ್ಕೂವರೆ ಕಿಲೋಮೀಟರ್ ಎಲ್ಲ ಇರಬೇಕು ಮೇ ಬಿ, ಗೊತ್ತಿಲ್ಲ ನನಗೆ. ಸೊ ತುಂಬಾ ಅವರಿಗೂ ಕಷ್ಟನೇ ಅಲ್ಲ ಪಾಪ, ಅದು ದುಡಿಬೇಕು, ನಮಗೆ ಆಚೆ ಈಚೆ ಕರ್ಕೊಂಡು ಹೋಗ್ಬೇಕಲ್ಲ, ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅಲ್ಲಿರುವಾಗ ರಗಳೆ ಆಗ್ತಿಲ್ಲ, ಕರೆದ ತಕ್ಷಣ ಮನೆಗೆ ಬರ್ತಿದ್ರು, ಕರ್ಕೊಂಡು ಹೋಗ್ತಿದ್ರು. ಸೊ ಅಲ್ಲಿ ಅಲ್ಲಿ ಕೆಲವರು ಅಲ್ಲಿ ನಮ್ಮ ಅಲ್ಲಿಂದ ಕೆಲವರು ಹೇಳ್ತಿದ್ರು ಅಲ್ಲಿಂದ ನಮ್ಮನ್ನು ಕಳಿಸಿದ್ದು, ಅಲ್ಲಿ ಜಮಾತಿಂದ ಹೊರಗೆ ಹಾಕಿದ್ದು, ಹಾಗೆ ಹೀಗೆ ಅಂತೆಲ್ಲ ತುಂಬಾ ರೂಮರ್ಸ್ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ಸೊ ನಾನು ಅದಕ್ಕೆಲ್ಲ ಆನ್ಸರ್ ಕೊಡ್ತೇನೆ, ನಾವು ಯಾಕೆ ಬಂದಿದ್ದು ಏನು ವಿಷಯ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ನಮಗೆ ಅಂದರೆ.
ಕೆಟ್ಟದೆಲ್ಲ ಕೆಲವರು ಹೇಳುವಾಗ ಉಂಟಲ್ಲ, ಎಲ್ಲರೂ ತುಂಬ ಜನ ಹಾಗೆ ಎನಿಸಿದ್ದಾರೆ. ಸೊ ಅವರಿಗೂ ಕೂಡ ಕ್ಲಾರಿಟಿ ಸಿಗಲಿ ಅಂತ ಹೇಳಿ ಇನ್ಶಾಲ್ಲ ಹೇಳ್ತೇನೆ. ಬಟ್ ಈ ವ್ಲಾಗಲ್ಲಿ ಇಷ್ಟೇ ಸಾಕು. ಆ, ನೀವು ನೋಡಿರ್ತೀರ ಎಲ್ಲರೂ ನನ್ನ ಐಟಮ್, ನಾನು ತೆಗೆದ ಐಟಮ್ಸ್ ಎಲ್ಲ ಚೆನ್ನಾಗಿದೆ. ಬಟ್ ನನಗೆ ಅದು ಯಾವುದು ಕೂಡ ಬೇಡ ಇತ್ತು. ನಾನು ಇರುವುದು ನಾವು ಮೂರು ಜನ, ನಾನು, ನನ್ನ ಮಗು, ನನ್ನ ಗಂಡ. ನಮಗೆ ಮೂರು ಜನರಿಗೆ ಬೇಡ ಇತ್ತು ಶೆ- ಅದು ಕಾ ಅಷ್ಟು ದೊಡ್ಡ ಫ್ರಿಜ್ ಆ ಥರ ಅಲ್ಲ. ಬಟ್ ತೆಗೆದ ಮೇಲೆ ಒಳ್ಳೆಯದೇ ತೆಗಿಬೇಕು ಅಂತೇಳಿ ನನ್ನ ಗಂಡ ಹೇಳಿದರು, ಮತ್ತು ನನಗೂ ಕೂಡ ಹಾಗೇನೆ. ಸೊ ಹಾಗೆ ತೆಗೆದ್ವಿ. ಸೊ ಗೈಸ್, ಫೈನಲಿ ನಮ್ಮದೊಂದು ಮನೆದು ನಾನು ತೋರಿಸಿದ್ದೇನೆ. ಮತ್ತು ಕರೆಕ್ಟಾಗಿ ನಾನು ಪರ್ಫೆಕ್ಟಾಗಿ ತೋರಿಸ್ಬೇಕಂತ ಹೇಳಿದರೆ ಇನ್ಶಾಲ್ಲ ಹೋಗಲಿ ಸ್ವಲ್ಪ ದಿವಸ, ಇನ್ಶಾಲ್ಲ ವ್ಲಾಗ್ ಮಾಡ್ತೇನೆ ಗೈಸ್. ಆದಷ್ಟು ಸಪೋರ್ಟ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. Okay, take care, bye bye.